Welcome to SHIVAYA VLOGS PUTTUR. Kokum ಅಥವಾ ಪುನರ್ಪುಳಿ ಇದು ಬೇಸಿಗೆಯಲ್ಲಿ ತುಂಬಾ ಫೇಮಸ್. ಬನ್ನಿ ಇದನ್ನು ಯಾವ ರೀತಿ ಉಪಯೋಗಿಸ್ಕೊಳ್ಬೋದು ಅಂತ ನೋಡೋಣ. ಹಾಗೆ ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮಗೆಲ್ಲ ಗೊತ್ತಿರೋ ಹಾಗೆ ಹಿಂದಿನ ಕಾಲದಿಂದಲೂ ಪಿತ್ತಕ್ಕೆ ಮನೆಮದ್ದು ಎಂದರೆ ಅದು ಪುನರ್ಪುಳಿ. ಇದನ್ನು ಅಡುಗೆ ಜೊತೆಗೆ ಆರೋಗ್ಯ ಪ್ರಯೋಜನಗಳಿಗೂ ಬಳಸುತ್ತಾರೆ. ಆಸಿಡಿಟಿ, ಚರ್ಮ ಸಮಸ್ಯೆಗಳಿಗೂ ಇದು ಸಹಾಯಕಾರಿ. ಇಷ್ಟೆಲ್ಲ ಪಾತ್ರ ವಹಿಸುವ ಪುನರ್ಪುಳಿಯನ್ನು ಯಾವ ರೀತಿ ಉಪಯೋಗಿಸೋದು ಅಂತ ತೋರಿಸ್ತೀವಿ ಬನ್ನಿ. ಮರದಿಂದ ಕೊಯ್ಯೋದು ಸ್ವಲ್ಪ ಕಷ್ಟ, ಆದರೂ ಮನೆಯಲ್ಲೇ ಬೆಳೆದ ಪುನರ್ಪುಳಿ ತುಂಬಾ ಆರೋಗ್ಯಕರ. ಹೀಗೆ ಮರದಿಂದ ಕೊಯ್ದ ನಂತರ ನೀರಿನಲ್ಲಿ ಚೆನ್ನಾಗಿ ತೊಳೆಯಬೇಕು. ನಂತರ ಇದರಲ್ಲಿರುವ ಕಾಯಿಗಳನ್ನು ಬೇರ್ಪಡಿಸಿ 2 ದಿವಸ ಇಟ್ಟರೆ ಅದು ಹಣ್ಣಾಗ್ತದೆ. ಹಣ್ಣಿನಿಂದ ಬೀಜಗಳನ್ನು ಬೇರ್ಪಡಿಸಬೇಕು. ಅವಶ್ಯಕತೆ ಇದ್ದರೆ ಹಸಿಯನ್ನು ಉಪಯೋಗಿಸ್ಕೊಳ್ಬೋದು. ಈ ಹಸಿ ಸಿಪ್ಪೆಗಳನ್ನು ಡೈರೆಕ್ಟಾಗಿ ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸಿದರೆ ಬಣ್ಣ, ಹುಳಿ ಚಂದನೆ ಬಿಡ್ತದೆ. ಇದನ್ನು ಜ್ಯೂಸ್, ಸಾರು ಎರಡಕ್ಕೂ ಉಪಯೋಗಿಸ್ಕೊಳ್ಬೋದು. ಇದು ದೇಹಕ್ಕೂ ತುಂಬ ತಂಪು. ಹೀಗೆ ಕುದಿಸಿದ ನಂತರ ಚೆನ್ನಾಗಿ ಆರಿದ ಮೇಲೆ ಇದನ್ನು ಸೋಸಿ ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಒಂದು ವಾರದ ತನಕ ಉಪಯೋಗಿಸ್ಕೊಳ್ಬೋದು. ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ನೋಡಿ, ಹಸಿಯನ್ನು ಈ ಥರ ಉಪಯೋಗಿಸ್ಕೊಳ್ಬೋದು. ಇನ್ನು ಸಿಪ್ಪೆಯನ್ನು ಒಣಗಿಸುವುದಾದರೆ 4 ದಿನ ಒಳ್ಳೆ ಬಿಸಿಲಿನಲ್ಲಿ ಒಣಗಿಸಬೇಕು. ಹೀಗೆ ಚಂದ ಒಣಗಿದ್ರೆ ಇದನ್ನು ವರ್ಷಗಟ್ಟಲೆ ಕೂಡ ಉಪಯೋಗಿಸ್ಬೋದು. ಒಣಗಿದ ಸಿಪ್ಪೆಯನ್ನು 2 ರೀತಿ ಬಳಸ್ಬೋದು. ಮೊದಲನೇದಂದರೆ ಈ ಥರ ಪಾತ್ರೆಯಲ್ಲಿ ಹಾಕಿ ನೀರು ಹಾಕಿ ಚಂದ ಕುದಿಸಬೇಕು. ಹೀಗೆ ಒಂದು ಒಳ್ಳೆ ಕುದಿ ಬಂದ ನಂತರ ಆರಲು ಬಿಡಬೇಕು. ಇದು ಕಂಪ್ಲೀಟ್ ಆರಿದಾಗ ತುಂಬಾ ಚಂದ ಕಲರ್ ಬಿಡ್ತದೆ. ಈಗ ಇದನ್ನು ಸೋಸಿ ಉಪಯೋಗಿಸ್ಕೊಳ್ಬೋದು. ಸಕ್ಕರೆ, ಪುನರ್ಪುಳಿ ರಸ, ಬೇಕಾದಷ್ಟು ನೀರು ಹಾಕಿ ಜ್ಯೂಸ್ ಮಾಡಿದ್ರಾಯಿತು. ಇನ್ನು ಈ ಜ್ಯೂಸ್ಗೆ ಬೇಕಿದ್ದರೆ ಕಸ್ಕಸ್ ಬೀಜ, ಏಲಕ್ಕಿ ಸೇರಿಸ್ಕೊಳ್ಬೋದು. ಹಾಗೆ ಈ ಕಸ್ಕಸ್ ಬೀಜ ಕೂಡ ದೇಹಕ್ಕೆ ಒಳ್ಳೆಯದು. ಹೀಗೆ ಕಸ್ಕಸ್ ಬೀಜ ಮತ್ತು ಏಲಕ್ಕಿ ಎರಡು ಆಪ್ಷನಲ್, ಬೇಕಿದ್ದರೆ ಮಾತ್ರ ಉಪಯೋಗಿಸಿ. ಆದರೆ ಈ ಜ್ಯೂಸ್ ಮತ್ತು ಕಸ್ಕಸ್ ಬೀಜದ ಕಾಂಬಿನೇಷನ್ ಮಾತ್ರ ಸೂಪರ್ವಾಗಿರ್ತದೆ. ಜ್ಯೂಸ್ನ ಬಣ್ಣ ಸ್ವಲ್ಪ ಕಡಿಮೆ ಅನಿಸಿದ್ರು ಇದು ಪ್ಯೂರ್ ನ್ಯಾಚುರಲ್ ಜ್ಯೂಸ್. ಆದರೆ ಒಣಗಿಸಿದ ಸಿಪ್ಪೆಯನ್ನು ನೀರಲ್ಲಿ ನೆನೆಸಿ ಜ್ಯೂಸ್ ಮಾಡಿದರೆ ಇದಕ್ಕಿಂತ ಜಾಸ್ತಿ ಬಣ್ಣ ಬರ್ತದೆ.
ಇನ್ನು ಒಣಗಿಸಿದ ಸಿಪ್ಪೆಯನ್ನು ಹೀಗೆ ಡಬ್ಬದಲ್ಲಿ ತುಂಬಿಸಿಟ್ರೆ ವರ್ಷಾನುಗಟ್ಟಲೆ ಯೂಸ್ ಮಾಡ್ಬೋದು. ಹೀಗೆ 4 ಸಿಪ್ಪೆಯನ್ನು ಮೊದಲಿನ ದಿನ ರಾತ್ರಿ ನೆನೆ ಹಾಕಬೇಕು. ಮರುದಿನ ಬೆಳಿಗ್ಗೆ ಇದಕ್ಕೆ ಒಂದು ಕಲ್ಲು ಉಪ್ಪು ಸೇರಿಸಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ಪಿತ್ತದ ತೊಂದರೆಯನ್ನು ನಿವಾರಿಸಬಹುದು. ಹೀಗೆ ದಿನಪೂರ್ತಿ ನೆನೆಸಿಟ್ರೆ ಕಲರ್ ಕೂಡ ಸ್ವಲ್ಪ ಜಾಸ್ತಿನೇ ಬರ್ತದೆ. ಇದರಿಂದ ಮಾಡೋ ಜ್ಯೂಸ್ ನೋಡೋಕ್ಕೂ ತುಂಬಾ ಚೆನ್ನಾಗಿರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪುನರ್ಪುಳಿ ಬಗ್ಗೆ ನಮಗೆ ಗೊತ್ತಿರುವ ಮಾಹಿತಿಯನ್ನು ನಾವು ನಿಮ್ಮ ಜೊತೆ ಹಂಚ್ಕೊಂಡಿದ್ದೇವೆ. ನೀವು ಇದನ್ನು ಟ್ರೈ ಮಾಡಿ, ಜ್ಯೂಸ್ ಮಾಡಿ ಕುಡೀರಿ, ಎಂಜಾಯ್ ಮಾಡಿ. Thank you.